Hi friends, welcome to my YouTube channel. ಇವತ್ತಿನ ಶ್ರೀರಸ್ತು ಶುಭಮಸ್ತು ಸೀರಿಯಲ್ಲು ಏನಾಗುತ್ತೆ ಅಂತ ನೋಡಬನ್ನಿ. ಶಾರ್ವರಿ ಲಾಯರ್ ಫೋನ್ ಮಾಡ್ತಾರೆ. ಫೋನ್ ಮಾಡಿಬಿಟ್ಟು, ಮೇಡಮ್ ಈ ಕೇಸು ಕ್ಲೋಸ್ ಆಗಬೇಕು, ಇನ್ವೆಸ್ಟಿಗೇಷನ್ ನಡಿಬಾರ್ದು ಅಂತಂದರೆ ನೀವೊಂದು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಳಿ ಸರ್ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮ ಮನೆಯಲ್ಲರು ಎಲ್ಲರೂ ಒಂದು ಹೇಳಿಕೆ ಕೊಟ್ಟರು ಸಾಕು, ಆಕ್ಸಿಡೆಂಟ್ ಆದ ಟೈಮಲ್ಲಿ ಸಮರ್ಥ ಮನೆಯಲ್ಲಿ ಇರಲಿಲ್ಲ ಅಂಥೇಳಿ. ಅಕಸ್ಮಾತ್ ಮನೆಗಿರ್ಬೋದು, ಕೆಲಸ ಮಾಡ್ತಾ ಇರ್ಬೋದು, ಎಲ್ಲ ಓಕೆ, ಆದರೆ ಇದ್ದಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಎಲ್ಲರೂ ಕೊಟ್ಟರು ಸಾಕು, ಈ ಕೇಸ್ ಕ್ಲೋಸ್ ಆಗೋಗುತ್ತೆ ಮೇಡಮ್ ಅಂತ ಹೇಳ್ತಾರೆ. ಅದಕ್ಕೆ ಇದೆಲ್ಲ ಆಗುತ್ತೆ ರೀ, ಮನೆಯವರೆಲ್ಲ ಹೆಂಗಾರೆ ಮಾಡಿ ನಿಮ್ಮ ಮನೆಯವರೆಲ್ಲರೂ ಒಪ್ಪಿಸಿ ಅಂತ ಹೇಳ್ತಾರೆ ಶಾರ್ವರಿಗೆ. ಅದಕ್ಕೆ ಅವಳು, ರೀ ನಮ್ಮ ಮನೆಯವರೆಲ್ಲ ಒಪ್ಪಬೇಕಲ್ಲ, ನೋಡೋಣ ಅಂತ ಹೇಳ್ತಾಳೆ. ಅದಕ್ಕೆ ನೀವು ಪ್ರಯತ್ನ ಮಾಡಿ ಕೇಸ್ ಕ್ಲೋಸ್ ಮಾಡಲಿಕ್ಕೆ ಈಗಲೇ ಅಂತ ಹೇಳ್ತಾಳೆ.
ತುಳಸಿ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಶಾರ್ವರಿ, ತುಳಸಿ ಅವರೇ, ನೀವು ಹೇಳಿದ್ದು ಆಗಿಲ್ಲ ಅಂತ ಕೊರಗಬೇಡಿ, ನೀವು ನನ್ನ ಪರವಾಗಿ ಮಕ್ಕಳಿದ್ದಾರೆ, ಮಾಧವರಿದ್ದಾರೆ ಅಂತ ಹೇಳಿದ್ರಲ್ವಾ.
ಸರಿ ಅಂತ ಹೇಳ್ಬಿಟ್ಟು ಇಡ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ತುಳಸಿ ಮತ್ತು ಬರ್ತಾಳೆ. ಬಂದಾಗ, ಓ ತುಳಸಿ ಅವರೇ, ನಿಮ್ಮ ಮಗನ ಬಿಡ್ಸ್ಕೊಂಬರೋಕ್ಕಾಗಲಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕೆ ಅಂತ ಅಂದ್ರೆ ಹೇ ಹೋಗ್ತಾ ಹೇಳೋಗಿದ್ರಿ, ನನ್ನ ಮಕ್ಕಳಿದ್ದಾರೆ, ನಮ್ಮ ಗಂಡ ಇದ್ದಾರೆ, ಎಲ್ಲರೂ ಸೇರಿಬಿಟ್ಟು ನನ್ನ ಮಗನ ವಾಪಸ್ ಕರ್ಕೊಂಬಂದೇ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ನೀವೇ ಮಗನ ವಿರುದ್ಧ ಸಾಕ್ಷಿ ಹೇಳಿ ಬಂದಿದ್ದೀರ, ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಗೇಲಿ ಮಾಡ್ತಾಳೆ. ಅದಕ್ಕೆ ಬಿಡ್ಸ್ಕೊಂಬಂದೇ ಬರ್ತೀನಿ ಒಂದು ದಿವಸ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ತುಳಸಿ. ಅಷ್ಟೊತ್ತಿಗೆ ಅಲ್ಲಿಗೆ ಮಹೇಶ್ ಮತ್ತು ಮಾಧವ್ ಬರ್ತಾರೆ. ತುಳಸಿ ಅವರೇ, ನಿನ್ನೆ ನೀವು ಡಿಸ್ಟರ್ಬ್ ಆಗಿದ್ರಿ ಅಂತ ನಾನು ಸುಮ್ಮನಿದ್ದೆ, ಆದರೆ ಯಾಕೆ ನೀವು ಈ ಥರ ಸಾಕ್ಷಿ ಹೇಳಿದ್ರಿ? ಸಮರ್ಥ ಮನೆಯಲ್ಲಿದ್ದ ನೈಟು ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು, ಆದರೂ ಯಾಕೆ ಹಂಗೆ ಹೇಳಿದ್ರಿ ಅಂತ ಹೇಳ್ತಾರೆ. ಅದಕ್ಕೆ ಏನೂ ಇಲ್ಲ, ನನಗೇನೋ ಅವತ್ತು ಅಷ್ಟೊತ್ತಲ್ಲಿ ಇದನ್ನ ಬಿಟ್ಟು ನಾನು ನೋಡಿಲ್ಲ, ಯಾರಿಗೆ ಗೊತ್ತು, ನನಗೆ ಗೊತ್ತಿರೋದು ನಾನು ಹೇಳಿದೆ, ಇನ್ನು ಮುಂದೆ ಏನು ನಾನು ಕೇಳಬೇಡಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಯಾಕೆ ಹಿಂಗೆ ಮಾತಾಡ್ತಿದ್ದೀರ, ಈಗ ಸಮರ್ಥ ಇದ್ದದ್ದು ಗೊತ್ತಿತ್ತಲ್ವ ನಿಮಗೆ, ಆದರೂ ಯಾಕೆ ಹಿಂಗೆ ಮಾತಾಡ್ತೀರಾ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಶಾರ್ವರಿ ಬಂದ್ಬಿಟ್ಟು, ಓಯ್ ಅಷ್ಟೊತ್ತಲ್ಲಿ ಮನೆಯಲ್ಲಿ ಕೆಲಸ ಮಾಡಿರ್ಬೋದು, ಒಡ್ಡಾಡಿರ್ಬೋದು, ಎಲ್ಲ ಮಾಡಿರ್ಬೋದು, ಆದರೆ ಮಲಗಿದ್ದು ಅಷ್ಟೊತ್ತು ಹನ್ನೆರಡುವರೆ ಟೈಮಲ್ಲಿ ಅವನು ಹೋಗಿರ್ಬೋದಲ್ವಾ ಅಂತ ಹೇಳ್ಬಿಟ್ಟು ಹೊರಗೆ ಶಾರ್ವರಿ ಹೇಳ್ತಾಳೆ. ಅದಕ್ಕೆ ಮಹೇಶಂಗೆ ಸಿಟ್ಟು ಬರುತ್ತೆ. ಆ ಸಮರ್ಥ ಮನೆಯಾಗಿದ್ದ ಅಂಥೇಳಿ ಎಲ್ಲರಿಗೂ ಗೊತ್ತು, ಆದರೆ ನೀನು ಅಷ್ಟೊತ್ತಲ್ಲಿ ಎಲ್ಲೋಗಿದ್ದೆ ಅಂತ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮಹೇಶು, ಅದಕ್ಕೆ ಶಾರ್ವರಿ ತಬ್ಬಿಬ್ಬಾಗ್ತಾಳೆ, ಏನು ಈ ಥರ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಆಕ್ಸಿಡೆಂಟ್ ಆಗಿದ್ದು ಅದನ್ನೆಲ್ಲ ಕನ್ಸು ಕಾಣ್ತಾಳೆ. ಕ ಆಮೇಲೆ ಅಯ್ಯೋ ಏನ್ರಿ ಹಿಂಗೆ ಮಾ ಏನು ಏನ್ರಿ ಹಿಂಗೆ ಮಾತಾಡ್ತಾ ಇದ್ದೀರಾ, ನಾನೆಲ್ಲೋಗಲಿ, ನಿಧಿದು ಬಟ್ಟೆ ಒಡವೆ ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೆ ಅಂತ ಹೇಳ್ತಾರೆ.
ಅಭಿ ಹಂಗೆ ಸಮರ್ಥ ಹಂಗೆ ಹೇಳಿದ್ ನೋಡ್ಬಿಟ್ಟು ಅಭಿ ಕಣ್ಣೀರು ಹಾಕ್ತಾನೆ.
ಅದಕ್ಕೆ ಪ್ಯಾಕ್ ಮಾಡ್ಕೊಂತ ಮನೆಗೆ ಮಲ್ಕೊಂಡಿದ್ದೆ ತಾನೆ, ನೀನು ಒಂದು ಕೆಲಸ ಮಾಡಿಬಿಟ್ಟೆ ಹಿಂಗೆ ಮಾಡ್ತಾಯಿದ್ದೆ ಅಂತ ಹೇಳ್ತಾ ಇದ್ದೀಯ.
ಅದಕ್ಕೆ ಅಯ್ಯೋ ಆವೇಶದಲ್ಲಿ ಏನೇನೋ ಹೇಳ್ಬಿಟ್ಟೆ, ಕ್ಷಮಿಸಿ ಸರ್, ಸಾರಿ ಸರ್ ಅಂತ ಹೇಳಿ ನೀವು ಅಳಬಾರ್ದು ಸರ್ ಅಂತ ಹೇಳ್ಬಿಟ್ಟು ಕಣ್ಣೀರು ಒರೆಸ್ತಾನೆ.
ಅವನು ರಾತ್ರಿ ಎಲ್ಲ ಏನೇನು ಕೆಲಸ ಮಾಡಿದ್ದಾನೆ, ಎಷ್ಟೊತ್ತವರೆಗೂ ಇದ್ದ, ಏನು ಎಲ್ಲ ನಾವು ಕಣ್ಣಾರೆ ನೋಡಿ ಮಲಗಿರೋದು ಸಹಿತ ನೋಡಿದ್ದೀವಿ, ಆದರೂ ಹಿಂಗೆ ಹೇಳ್ತಾ ಇದೆಯಲ್ಲ ಅಂತ ಹೇಳ್ತಾರೆ.
ಸಮರ್ಥ, ನೀವಿಬ್ಬರು ಮೌನವಾಗಿದ್ದರೆ ನನಗೆ ಭಯ ಆಗ್ತಿದೆ, ಮನೆಯಾಗೆಲ್ಲರೂ ಚೆನ್ನಾಗಿದ್ದಾರ ತಾನೆ ಅಂತ ಕೇಳ್ತಾನೆ. ಅದಕ್ಕೆ ಅಯ್ಯೋ ಮನೆಯಲ್ಲೆಲ್ಲರೂ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ.
ಏ ಶ ಇದು ತುಳಸಿ ಅವರೇ ಅವ್ರ ವಿರುದ್ಧ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇನ್ನು ನಾನು ಹೇಳಿದ್ಕೆ ಹಿಂಗೆ ಅಂತೀರಲ್ವಾ ಅಂತ ಹೇಳ್ತಾರೆ.
ಮತ್ತು ನೀವಿಬ್ಬರು ಯಾಕೆ ಹೀಗಿದ್ದೀರಾ ಅಂತ ಕೇಳ್ತಾನೆ.
ಅದಕ್ಕೆ ಹಿಂಗಿನ ಮಾತುಕತೆ ನಡೆಯುತ್ತೆ. ಆಮೇಲೆ ಅಲ್ಲಿ ಮುಗಿಸ್ತಾರೆ. ಇಲ್ಲಿ ಮತ್ತು ಸಮರ್ಥನ ಅಭಿ ಮತ್ತು ಅಭಿ ನೋಡೋಕೆ ಬಂದಿರ್ತಾರೆ. ಅದಕ್ಕೆ ಸೊ ಏನು ಸರ್ ನೀವು ಎಲ್ಲರೂ ಒಂದೇ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಹೇಳಿದರೆ ನಾ ಅಷ್ಟೊತ್ತಲ್ಲಿ ಮನೆಗಿರಲಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಕೇಸ್ ಕ್ಲೋಸ್ ಆಗ್ತಾಯಿತ್ತು. ಈಗ ನೋಡಿ ತಿಂಗಳಾನುಗಟ್ಲೆ ಕಾಯಬೇಕು ಕೇಸ್ ಕ್ಲೋಸ್ ಆಗೋಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಅವನಿಗೆ ಅಭಿಗೆ ಒಂದೇ ಪಟ್ಟಿಗೆ ಕಣ್ಣಲ್ಲಿ ನೀರು ಬಂದುಬಿಡುತ್ತೆ. ಅದಕ್ಕೆ ಸರ್ ಏನಾಯಿತು ಸರ್, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಏನಿಲ್ಲ ಅಂತ ಹೇಳ್ತಾರೆ. ಮನೆಗೆಲ್ಲರೂ ಚೆನ್ನಾಗಿದ್ದಾರೆ ತಾನೇ ಅಂತ ಕೇಳ್ತಾರೆ. ಹ್ಞೂ ಎಲ್ಲ ಚೆನ್ನಾಗಿದ್ದಾರೆ, ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಭಿ ಯಾಕೆ ಅಳ್ತಾ ಇರೋದು ಅಂತ ಕೇಳಿದ್ಕೆ ಏ ನಿನಗೋಸ್ಕರ ಅಂತ ಹೇಳ್ತಾರೆ. ನನಗೋಸ್ಕರನಾ ಯಾಕೆ ಅಂತ ಕೇಳ್ತಾರೆ. ಅದಕ್ಕೆ ಎಲ್ಲ ನಮಗೆ ವಿಷಯ ಗೊತ್ತಾಯ್ತು ಅಂತ ಹೇಳ್ಬಿಟ್ಟು ಅಭಿ ಮತ್ತು ಅಭಿ ಹೇಳ್ತಾರೆ. ನಿಧಿ ಅಂತ ಹಿಂಗೆ ಬಾಯಿ ತೆಗಿತಾ ಇರ್ತಾರೆ. ಅಷ್ಟೊತ್ತಿಗೆ ಬಾಯಿ ಮುಚ್ಚಿ ಫಸ್ಟು ಅಂತಂದು ಬಾಯಿ ಮುಚ್ಚಿಸ್ತಾನೆ ಅವರಿಬ್ಬರಿಗೂ. ಅಳಬೇಡಿ ಸರ್ ನೀವು ಅಂತ ಹೇಳ್ಬಿಟ್ಟು ಅಭಿಗೂ ಹೇಳ್ತಾನೆ. ಆಮೇಲೆ ಅಭಿ ಇದನ್ನು ನೀನು ಸಮರ್ಥ ಏನೋ ಅಂತ ಅಂದ್ಕೊಂಡಿದ್ದೆ, ನೀನು ಮನೆ ಮಗುಗಂತ ಹೆಚ್ಚು, ಹಾಂ ಇಷ್ಟೆಲ್ಲ ನೀನು ಸಫರ ಮಾಡ್ತೀಯ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡೇ ಇರಲಿಲ್ಲ. ಗ್ರೇಟ್ ಆಗಿಬಿಟ್ಟೆ ನೀನು, ನಂದು ಈಗ ಒಂದೇ ಕೆಲಸ, ನಿನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗ್ಬೇಕು ಅಂತೇಳಿ ಅಭಿ ಹೇಳ್ತಾನೆ. ಅದಕ್ಕೆ ನಾ ಸಮರ್ಥ ಹೇಳ್ತಾನೆ, ಏನೇ ಆಗಲಿ ಸರ್, ನಾ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಅಕಸ್ಮಾತ್ ನಾ ಜೈಲಿಂದ ಬರೋದು ತುಂಬ ಲೇಟ್ ಆಯಿತು ಅಂತಂದರೆ ನಮ್ಮ ಫ್ಯಾಮಿಲಿ ಕಡೆ ಒಂದು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ ಅಭಿ ಈ ಥರ ಎಲ್ಲ ಮಾತಾಡಬೇಡ ಸಮರ್ಥ ಅಂತ ಹೇಳ್ತಾನೆ. ನಾನು ನನ್ನ ನಾನು ನಿಮ್ಮ ಅಣ್ಣ ಇನ್ನೂ ಬದುಕಿದ್ದೀನಿ, ನಿನ್ನ ಏನಾದರೂ ಮಾಡಿ ನಾನು ಬಿಡಿಸ್ಕೊಂಡು ಹೋಗೇ ಹೋಗ್ತೀನಿ, ಹಾಂ ನನ್ನ ಮೇಲೆ ನಂಬಿಕೆ ಇಡು ಅಂತ ಹೇಳ್ತಾನೆ. ಸರಿ ನೀವು ಇಲ್ಲಿಂದ ಹೊರಡಿ ಅಂತ ಹೇಳ್ಬಿಟ್ಟು ಸಮರ್ಥ ಅಲ್ಲಿಂದ ಕಳಿಸ್ತಾನೆ. ಇಲ್ಲಿ ಸಿರಿ ಸಂಧ್ಯಾಗೆ ಕಾರ್ಡ್ ಯಾರ ಹೆಸರು ಯಾರ ಹೆಸರು ಇದೆ ಅಂತ ಡಾಕ್ಯುಮೆಂಟ್ಸ್ ಥರ ಕೇಳ್ತಾ ಹೇಳ್ತಾರೆ. ಸಂಧ್ಯಾ ತೊಗೊಂಬಂದ್ಬಿಟ್ಟು ಇದು ಅಭಿ ಹೆಸರಲ್ಲಿದೆ ಕಾರು ಅಂತ ಹೇಳ್ತಾಳೆ. ಅದಕ್ಕೆ ಸಿರಿ ಅಭಿ ಹೆಸರಲ್ಲಿದೆಯಾ ಕಾರು, ಅಭಿ ಆಕ್ಸಿಡೆಂಟ್ ಮಾಡಿಬಿಟ್ಟು ಸಮರ್ಥಲೆ ಕಟ್ಟಿರ್ಬೋದಾ ಅಂತ ಹೇಳ್ತಾಳೆ. ಅದಕ್ಕೆ ಸಂಧ್ಯಾ ಇದ್ದವಳು ಇಲ್ಲ ಸಿರಿ ಆ ಥರ ಆಗಿರೋಕ್ಕೆ ಚಾನ್ಸ್ ಇಲ್ಲ, ಮೊದಲೆಲ್ಲ ಅವನಿಗೆ ಕೋಪ ಇತ್ತು ನಮ್ಮ ಮೇಲೆ, ಬಟ್ ಆದರೆ ಈಗ ತುಂಬ ಹೆಲ್ಪ್ ಮಾಡ್ತಾಯಿದ್ದಾನೆ ನಮ್ಮ ಫ್ಯಾಮಿಲಿಗೆ. ಅಮ್ಮನ್ನ ಕಂಡ್ರೆ ತುಂಬ ಅವಾಗೆಲ್ಲ ದ್ವೇಷ ಮಾಡ್ತಾಯಿದ್ದ, ಈಗ ಇಷ್ಟಪಡ್ತಾ ಇದ್ದಾನೆ. ಹಾಗೆ ನನಗೂ ಕೆಲಸ ಕೊಡಿಸಿದ್ದು ಸಹಿತ ಅವನೇನೆ ಅಭಿ, ಈಗ ತುಂಬ ಬದಲಾಗಿದ್ದಾನೆ, ಆ ಥರ ಮಾಡಿರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ. ಈಗ ಅಭಿಗೆ ಅಣ್ಣನ ಮೇಲೂ ಕೋಪ ಇಲ್ಲ, ಈಗ ಅಣ್ಣ ಅವನು ಚೆನ್ನಾಗಿದ್ದಾನೆ ಅಂತ ಸಂಧ್ಯಾ ಹೇಳ್ತಾಳೆ. ಅದಕ್ಕೆ ಸಿರಿ ಇಲ್ಲ ಸಂಧ್ಯಾ, ಅವನಿಗೆ ಮೊದಲಿಂದನೂ ಸಮರ್ಥ ಕಂಡ್ರೆ ಆಗಲ್ಲ, ಅವನು ಆಕ್ಸಿಡೆಂಟ್ ಮಾಡಿ ಸಮರ್ಥ ಮೇಲೆ ಎತ್ತಾಕಿದ್ದಾನೆ. ಈಗ ಅಮ್ಮ ಅವರು ಎಲ್ಲ ಸಾಕ್ಷಿ ಹೇಳಲಿಕ್ಕೆ ಕರುಣೆ ಥರ ನಾಟಕ ಮಾಡಿ ಕರುಣೆ ಗಿಟ್ಟಿಸ್ಕೊಂಡಿದ್ದಾನೆ ಸಮರ್ಥ ಮೇಲೆ ಬರಲಿ ಅಂತ, ಅವನು ಆ ಥರನೇ ಮಾಡಿರೋದು ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ನನಗೇನು ಹಂಗೆ ಅನ್ನಿಸ್ತಲ್ಲ, ಏನೋ ಕಾರ್ ಡಾಕ್ಯುಮೆಂಟ್ಸ್ ಕೇಳಿದ್ಯಾ ತಂದು ಕೊಟ್ಟಿದ್ದೀನಿ, ಏನೇ ಮಾಡಿದಿದ್ರು ಯೋಚನೆ ಮಾಡಿ ಮಾಡು ಸಿರಿ ಅಂತ ಹೇಳ್ಬಿಟ್ಟು ಸಂಧ್ಯಾ ಹೋಗ್ತಾಳೆ. ಇಲ್ಲಿ ನಿಧಿ ಸಮರ್ಥ ಅಣ್ಣ, ನೀನು ನನ್ನಿಂದ ನಿನಗೆ ತುಂಬ ಕಷ್ಟ ಆಗಿದೆ, ನನ್ನ ಕ್ಷಮಿಸ್ಬಿಡು ಅಣ್ಣ ಅಂತ ಹೇಳ್ಬಿಟ್ಟು ಅವ್ನು ಕೊಟ್ಟರೆ ಚೈನ್ಸ ಇಟ್ಕೊಂಡು ಅಳ್ತಾ ಇರ್ತಾಳೆ. ಅದಕ್ಕೆ ನಿಧಿ ನಾನೇ ಇನ್ವೆಸ್ಟಿಗೇಷನ್ ಮತ್ತೆ ಸ್ಟಾರ್ಟ್ ಆಯಿತು ಅಂತೇಳಿ ತಲೆ ಕೆಡಿಸ್ಕೊಂಡಿದ್ದೀನಿ, ನೀನು ನೋಡಿದ್ರೆ ಆ ಚೈನ್ ಹಿಡ್ಕೊಂಡು ಆ ಸಮರ್ಥ ಬಗ್ಗೆ ಯೋಚನೆ ಮಾಡ್ತಾ ಹತ್ಕೊಂತ ಹಾಂ ಇದು ಮಾಡ್ತಾ ಇದೀಯ ನೀನು, ಎಲ್ಲರಿಗೂ ಅನುಮಾನ ಬರೋ ಥರ ಮಾಡ್ತೀಯ ಅಂತ ಹೇಳ್ಬಿಟ್ಟು ಆ ಚೈನ್ ಇಸ್ಕೊಂಡು ಕಸ್ತು ಒಸಿತಾಳೆ. ಅಲ್ಲಿಗೆ ಮಹೇಶ್ ಬರ್ತಾನೆ. ಏನು ಮಗಳ ಮೇಲೆ ಇಷ್ಟೊಂದು ಕೂಗಾಡ್ತಾ ಇದೆಯಲ್ಲ, ಏನಾಯಿತು ಅಂತ ಕೇಳ್ತಾನೆ.
ಓಡೋಗಿ ಮಹೇಶ್ನ ನಿಧಿ ತಪ್ಕೊಂತಾಳೆ. ಇದು ಸಮರ್ಥ ಕೊಟ್ಟಿರೋ ಚೈನ್ ಸರ ಅಲ್ವಾ, ಸಮರ್ಥ ಬಿಡುಗಡೆ ಆಗಲಿ ಅಂತ ತುಂಬ ಬೇಜಾರಿದೆಯಲ್ಲ ಮಗಳೇ ಅಂತ ಕೇಳ್ತಾನೆ. ನಿಧಿಗೆ ಮಗಳೇ ಏನೇ ಆದರೂ ತಂದೆ ಹತ್ರ ಎಷ್ಟೇ ಪ್ರೀತಿಯಿಂದ ಇದ್ದರೂ ತಂದೆ ಹತ್ರ ಎಲ್ಲ ವಿಷಯನೂ ಹೇಳ್ಕೊಳಕ್ಕಾಗಲ್ಲ. ತಾಯಿ ಹತ್ರ ಎಲ್ಲ ಹೇಳ್ಕೊತೀರಿ, ತಾಯಿ ಹತ್ರ ಹೇಳ್ಕೊಂಡ್ರೂ ಸಮಾಧಾನ ಮಾಡೋ ಇದು ಇಲ್ಲ ನಿಮ್ಮಮ್ಮಂಗೆ ಹಾಂ ಅಂತ ಹೇಳಿ ಅವಳಿಗೆ ಬೈತಾಳೆ. ಸಮಾಧಾನ ಮಾಡಬೇಕು ಮಗಳಿಗೆ ಅನ್ನೋದಿಲ್ಲ. ನಿಧಿ ಇದೇ ಥರ ಇರಲ್ಲ, ಕಾಲ ಚೇಂಜ್ ಆಗ್ತಿರುತ್ತೆ. ಸಮರ್ಥನ ಬಿಡಿಸ್ಕೊಂಬಂದೇ ಬರ್ತೀವಿ, ನೀನು ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು ಅಂತ ಹೇಳ್ಬಿಟ್ಟು ಹೋಗ್ತಾನೆ ಮಹೇಶು. ಶಾರ್ವರಿ ಆಗ ನಿಧಿಗೆ ಈಗ ನಿನಗೆ ಸಮಾಧಾನ ಆಯಿತಾ, ನಾನು ನಿನ್ನ ಉಳ್ಸೋಕೆ ನೋಡ್ತಾ ಇದ್ದೀನಿ, ಕೇಸ್ ಕ್ಲೋಸ್ ಮಾಡಲಿ, ಇಲ್ಲ ಅಂತಂದರೆ ಎಲ್ಲ ನಿನ್ನ ಸುತ್ತನೇ ಸುತ್ತಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಮನೆಯವರೆಲ್ಲ ನನಗೆ ಬೈಯೋಂಗಾಗಿದೆ ಇವಾಗ. ನಾನು ನಿನ್ನ ಒಳ್ಳೇದಕ್ಕೆ ಮಾಡ್ತಾಯಿದ್ದೀನಿ, ನೀನು ಇದೇ ಥರ ಆಡ್ತಾಯಿದ್ರೆ ಮನೆಯವರೆಲ್ರಿಗೂ ಗೊತ್ತಾಗುತ್ತೆ, ನೀನು ಜೈಲಿಗೆ ಹೋಗ್ಬೇಕಾಗತ್ತೆ. ಹಾಂ, ಬಿ ಕೇರ್ಫುಲ್ಲು ನಿಧಿ, ಆರಾಮಾಗಿರು, ಎಲ್ಲರಿಗೂ ಗೊತ್ತಾಗೋ ಥರ ಮಾಡಬೇಡ ಅಂತ ಹೇಳ್ಬಿಟ್ಟು ಹೋಗ್ತಾಳೆ ಶಾರ್ವರಿ. ಸಂಧ್ಯೆ ಇಲ್ಲಿ ಒಬ್ಬಳೇ ಮಾತಾಡ್ಕೊತ ಬರ್ತಾಳೆ. ಅಭಿ ಕಾರು ಅಂತ ಹೇಳ್ಬಿಟ್ಟು ನಾನು ಏನಾದರೂ ಸಿರಿಗೆ ತಪ್ಪು ಮಾಡಿದ್ನ, ಅಭಿ ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಸಮರ್ಥ ಅಭಿ ಈಗ ಚೆನ್ನಾಗೇ ಇದ್ದಾರೆ ಅಂತೇಳಿ ಮಾತಾಡ್ಕೊತ ಬರ್ತಾ ಇರ್ತಾಳೆ. ಅಲ್ಲಿ ದತ್ತ ಇರ್ತಾರೆ. ದತ್ತ ರವೀಂದ್ರ ಹತ್ರ ಅವ್ರು ನಿಂತ್ಕೊಂಡ್ಬಿಟ್ಟು, ನಾನು ನಿನ್ನ ಆ ಪುಟ್ಟ ಹುಡುಗಿ ನಾನು ನಿಮ್ಮ ಕಾವಿಗೆ ಸಾವಿಗೆ ಕಾರಣ ಅಂತ ಅಂದ್ಕೊಂಡಿದ್ದಾಳೆ, ಆದರೆ ಪುಟ್ಟ ಹುಡುಗಿ ಕಾರಣ ಅಲ್ಲ ರವೀಂದ್ರ ಅವರೇ, ನಾನು ಕಾರಣ. ನಿಮ್ಮನ್ನು ಅವತ್ತು ನಾನು ಕರ್ಕೊಂಡು ಹೋಗದೇ ಇದ್ದಿದ್ರೆ ತಾವರೆಕೆರೆಗೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ದತ್ತ ಬೇಜಾರು ಮಾಡ್ಕೊತಾರೆ. ದತ್ತರ ಹತ್ರ ಸಂಧ್ಯಾ ಬರ್ತಾಳೆ. ಅದಕ್ಕೆ ಏನಾಯ್ತು ಪುಟ್ಟ ಅಂತ ಕೇಳ್ತಾನೆ. ಅದಕ್ಕೆ ದತ್ತ ಅದಕ್ಕೆ ತಾತ ನಿಮಗೆ ಮತ್ತು ರವೀಂದ್ರ ಅಂಕಲಿಗೆ ಆಕ್ಸಿಡೆಂಟ್ ಮಾಡಿದ್ದು ಅಭಿ ಅಂತ ಹೇಳ್ಬಿಟ್ಟು ಸಿರಿ ಅನುಮಾನ ಪಡ್ತಾ ಇದ್ದಾಳೆ. ಅವಳು ಕಾರ್ ಡೀಟೇಲ್ಸ್ ಥರ ಕೇಳಿದ್ದು, ನಾನು ಕಾರ್ ಡೀಟೇಲ್ಸ್ ತಂದು ಕೊಟ್ಟೆ, ಅದು ಕಾರು ಅಭಿ ಹೆಸರಲ್ಲಿದೆ ಅಂತ ಹೇಳ್ತಾಳೆ. ಅದಕ್ಕೆ ದತ್ತ ಅವ್ರು ಅನ್ಕೊತಾರೆ, ಅಭಿ ಅಲ್ಲ ಈ ಆಕ್ಸಿಡೆಂಟ್ ಮಾಡಿರೋದು, ಆ ಮಹೇಶನ ಮಗಳು, ಅಣ್ಣ ತಮ್ಮಂದರು ಮೂವರು ಸೇರಿಬಿಟ್ಟು ಆ ತಂಗಿನ ಉಳ್ಸೋಕೆ ಟ್ರೈ ಮಾಡ್ತಾಯಿದ್ದಾರೆ, ದೇರೆ ಏನು ಮಾಡೋದಪ್ಪ ಅಂತ ಮನೆಗೆ ಹೋಗಿ ಸಿರಿ ರಾದಂತ ಮಾಡ್ತಾಳೇನೋ ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಸಿರಿನ ನೋಡೋಕ್ಕೆ ಅಂತ ಹೋಗ್ತಾರೆ, ಆಲ್ರೆಡಿ ಸಿರಿ ಎಲ್ಲ ಹೋಗಿರ್ತಾಳೆ. ಹಾಗಾಗಿ ಇವತ್ತಿನ ಇಲ್ಲಿ ಸಂಚಿಕೆ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.